ಸಮಾಜ ಸೇವೆಯಿಂದ ಸಂತೃಪ್ತಿ ಅಬ್ದುಲ್ ರೆಹಮಾನ್. ತಾಲೂಕಿನ ಮೊರಬ ಗ್ರಾಮದಲ್ಲಿ ಸಮಾಜ ಸೇವಕ ಅಬ್ದುಲ್ ರೆಹಮಾನ್ ಅವರ ನೇತೃತ್ವದಲ್ಲಿ ಜನವರಿ ಮೂವತ್ತರಂದು ಸ್ನೇಹಿತರ ಬಳಗದಿಂದ ಸತತ ಏಳನೇ ವರ್ಷದ ಸಮಾಜ ಸೇವಾರ್ಥ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ಶಿಬಿರ ಆಯೋಜಿಸಲಾಗಿತ್ತು. ಶಿಬಿರದ ಉದ್ಘಾಟನೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಸ್ನೇಹಿತರ ಬಳಗದ ಅಧ್ಯಕ್ಷ ಅಬ್ದುಲ್ ರೆಹಮಾನ್ ಅವರು ಮಾತನಾಡಿದರು. ಸಮಾಜ ಸೇವೆಯಿಂದಲೇ ಆತ್ಮ ತೃಪ್ತಿ ದೊರಕಲಿದೆ. ಇದು ಸ್ನೇಹಿತರ ಬಳಗದ ಧ್ಯೇಯೋದ್ದೇಶವಾಗಿದೆ. ಈ ನಿಟ್ಟಿನಲ್ಲಿ ಸತತ ಏಳನೇ ವರ್ಷಗಳಿಂದ ಶ್ರಮಿಸುತ್ತಿದ್ದೇವೆ. ಅದಕ್ಕೆಲ್ಲ ಸಮಸ್ತ ಸ್ನೇಹಿತರ ಬಳಗದ ಸರ್ವ ಸದಸ್ಯರ ಶ್ರಮದಾನವೇ ಕಾರಣವಾಗಿದೆ. ಸರ್ವೇ ಜನ ಸುಖಿನೋ ಭವಂತು ಎಂಬ ಧ್ಯೇಯದೊಂದಿಗೆ ಸ್ನೇಹಿತರ ಬಳಗ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದೆ ಎಂದರು. ನೇತ್ರಲಕ್ಷ್ಮಿ ವೈದ್ಯಾಲಯ ಡಾಕ್ಟರ್ ದೇಶಪಾಂಡೆ ಹಾಗೂ ಸ್ನೇಹಿತರ ಬಳಗದ ಉಪಾಧ್ಯಕ್ಷ ಬೇಖಾದರ್ ಬಾಷಾ, ಸದಸ್ಯರಾದ ಅಬ್ದುಲ್ ವಾಹಿದ್ ಆಲಂ ಪಾಷಾ ಹಾಗೂ ರಾಷ್ಟ್ರೀಯ ಸ್ವಯಂ ಸೇವಾ ಯೋಜನಾ ಘಟಕ ಎನ್ಎಸ್ಎಸ್ ವಿಭಾಗದ ಪದಾಧಿಕಾರಿ ಜಗದೀಶ, ಪ್ರಾಂಶುಪಾಲರಾದ ಸುರೇಶ್ ರೆಡ್ಡಿ, ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಶಿವಣ್ಣ, ಫೈರೋಜ್ ಆಲಂ, ಮೌಲ್ವಿ ಸಾಬ್, ಗ್ರಾಮ ಪಂಚಾಯಿತಿ ಸದಸ್ಯ ಮೆಹಬೂಬ ಬಾಷಾ, ಗ್ರಾಮ ಪಂಚಾಯಿತಿ ಸದಸ್ಯ ಚನ್ನಬಸಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯ ಹೊನ್ನೂರವರಲ್ಲಿ, ಮೊರಬ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮುಖ್ಯ ಶಿಕ್ಷಕ ಚಂದ್ರಪ್ಪ, ಜನಪ್ರತಿನಿಧಿ ಕೊಟ್ರೇಶ್ ಉಪಸ್ಥಿತರಿದ್ದರು. ಒಂದು ನೂರ ಹತ್ತು ಜನರನ್ನ ಕಣ್ಣಿನ ಶಸ್ತ್ರಚಿಕಿತ್ಸೆಗೆ ಆಯ್ಕೆ ಮಾಡಲಾಯಿತು. ಒಟ್ಟು ಎರಡುನೂರ ಮೂವತ್ತು ಜನರು ತಪಾಸಣೆ ಮಾಡಿ ಒಪಿಡಿ ಸೇವೆ ಸಲ್ಲಿಸಲಾಯಿತು. ಶಾಲಾ ಸಿಬ್ಬಂದಿ ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿ, ಗ್ರಾಮದ ಹಿರಿಯರು ಮತ್ತು ಮುಖಂಡರು, ವಿವಿಧ ಜನಪ್ರತಿನಿಧಿಗಳು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹಾಜರಿದ್ದು ಶಿಬಿರ ಯಶಸ್ವಿಗೆ ಸಹಕರಿಸಿದರು. ವರದಿಗಾರ ರಾಘವೇಂದ್ರ ಸಾಲುಮನೆ, KishkindhaTv, ಕೂಡ್ಲಿಗಿ.
ಸೇವೆ ಮಾಡುವ ಮನಸ್ಥಿತಿಯನ್ನು ನಾವು ಹುಟ್ಟಾಕ್ಬೇಕು. ಅವಾಗಲೇ ಏನಾದ್ರೂ ಗ್ರಾಮ ಜನ ನಮ್ಮ ಒಳ್ಳೆತನವನ್ನು.
ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಎಂ ಶಿವಣ್ಣನವರೇ, ಹಾಗೆ ಮಾಜಿ ಗ್ರಾಮ ಪಂಚಾಯತಿ
ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಾದ ರೆಹಮಾನ್ ಅವರಿಗೂ ಮತ್ತು ಖಾದರ್ ಬಾಷಾ ಅವರಿಗೂ ಹಾಗೂ ಮುಖ್ಯವಾಗಿ ಇಲ್ಲಿ ನಡೆದಕ್ಕಂಥ ಶಿಬಿರಾರ್ಥಿಗಳಿಗೂ ಹಾಗೂ ಇಲ್ಲಿ ವಾಲಂಟಿಯರ್ ಬಂದಂಥ ಡಿಪ್ಲೊಮಾ.
ಅಮ್ಮ, ಏನಮ್ಮ ನಿನ್ನ ಹೆಸರು?
ಈರಮ್ಮ.
ಏನಮ್ಮ, ಏನ್ ಹೆಸರು?
ಆ. ಈರಮ್ಮ.
ಈರಮ್ಮ. ನಿಂದೇನು ಹೆಸರೇನಜ್ಜಿ?
ಸತ್ಯಮ್ಮ.
ಸತ್ಯಮ್ಮ. ಅಮ್ಮ, ನಿಮ್ಮ ಹೆಸರು?
ಕರ್ಬಸಮ್ಮ.
ಹಾ
ನೀರಮ್ಮ.
ಹಾ ನೋಡಿ, ನಿಮ್ಮ ಹೆಸರು ಏನು ಯಜಮಾನ್ರೇ?
ನಾಗಪ್ಪ.
ನಾಗಪ್ಪ. ಯಾವ ಊರು?
ಚೌಡಪ್ಪ.
ಚೌಡಾಪುರ. ಹಾ ನೋಡಿ, ಬಹಳಷ್ಟು ಮಂದಿ ಇಲ್ಲಿ ವಯೋವೃದ್ಧರೇ ಇದ್ದಾರೆ. ಇವರಿಗೆಲ್ಲ ನಾವು ಸೇವೆ ಮಾಡುವ ಅವಕಾಶ ನಮಗೆ ನಮ್ಮದಾಗಿದೆ. ಸಮಾಜ ಸೇವೆಯಿಂದಲೇ ಆತ್ಮತೃಪ್ತಿ ಸ್ನೇಹಿತರೆ. ನಿಮ್ಮ ಹೆಸರು ಯಜಮಾನ್ರೇ?
ಈರಣ್ಣ.
ಈರಣ್ಣರು. ಯಾವ ಊರವರು?
ಗೌಡ್ರಿ ಈರಣ್ಣ.
ಗೌಡ್ರಿ ಈರಣ್ಣರು. Very good. ಯಾವ ಊರವರು?
ನಮ್ಮೂರು ಮರ್ವ.
ಮರ್ವ. ಭಾಳ ಸಂತೋಷ, ಭಾಳ ಸಂತೋಷ, ಧನ್ಯವಾದಗಳು.
ವೈ ವಯೋವೃದ್ಧರು ಕೂಡ ಇದ್ದಾರೆ ಇಲ್ಲಿ. ಬಹಳ ಒಂದು ಸೇವೆ ಮಾಡುವ ಅವಕಾಶ ನಮ್ದಾಗಿದೆ. ಎಲ್ಲರಿಗೂ ಧನ್ಯವಾದಗಳು. ಈ ಕಣ್ಣಿನ ಆಪರೇಷನ್ ಮಾಡ್ಸೋಕೆ ಕ್ಯಾಂಪ್ ಮಾಡಿದ್ದಾರೆ ಇವರು, ಇದ್ರ ಬಗ್ಗೆ ಏನಂತ ಅಜ್ಜಿ?
ಹ್ಞೂ, ಇದು ದೇವ್ರ ಸಹಾಯ ಅಂತ ನಾವು ತಿಳ್ಕೊಂಬಿಟ್ಟಿವಿ.
ಹಾನಮ್ಮ,
ಪ್ರತಿ ಒಬ್ರು ಅಂದರು ಎಲ್ಲರೂ ಖುಷಿ ಪಡ್ತಾರೆ.
ಹ್ಞೂನಮ್ಮ, ಹ್ಞೂನಮ್ಮ,
ನಾನು ಒಬ್ಬಳೇ ಅಲ್ಲ, ಎಲ್ಲ ನಮ್ಮ ಇಲ್ಲಿ ಏನು ಬಂದಾರ ಗೊತ್ತಿದ್ದರು ಭಾಳ ಇಷ್ಟಪಡ್ತೀವಿ ನಾವು.
ಹ್ಞೂನಮ್ಮ, ಹ್ಞೂನಮ್ಮ,
ಈಗ ಏಪ್ರಿಲ್ ರಜೆ ಒಳಗೆ ಬಂದ್ರೆ ಶಾಲೆ ಮಕ್ಕಳು, ಕಾಲೇಜಿನ ಮಕ್ಕಳು ಅವ್ರಿಗೆ ತೊಂದ್ರೆ ಇರ್ತತೆ.
ಹ್ಞೂನಮ್ಮ, ಹಾನಮ್ಮ. ಇಲ್ಲಿ ಇಲ್ಲಿ ಕ್ಯಾಂಪ್ ಮಾಡಿದ್ಕೆ ನಿಮಗೆ ಅನುಕೂಲ ಆಗಿದೆಯಾ?
ಅನುಕೂಲ ಅಂದ್ರೆ ತುಂಬ ತುಂಬ ಆಗತ್ತೆ. ನಾವು ಎಲ್ಲಿ ಹೋಗದಿಲ್ಲ, ನಾವು ಮಾಡ್ಸ್ಕೊಂತದಿಲ್ಲ.
ಹಾನಮ್ಮ,
ಕಣ್ ಕಾಣ್ದಂಗ ಎಲ್ಲನ ಒತ್ಕೊಂಡ್ ಬೀಳಂಗ ಹಾಕಿದ್ದೀವಿ. ಕಣ್ ಕಾಣ್ದದ್ಮೇಲೆ ನಾವು ಬೀಳದೆ, ನೆಲನೂ ಕಾಣಲ್ಲ, ಯಾತದು ಕಾಣಲ್ಲ.
ಹ್ಞೂನಮ್ಮ, ಹ್ಞೂನಮ್ಮ, ಹ್ಞೂನಮ್ಮ. ಇಲ್ಲ, ಅದಕ್ಕೋಸ್ಕರನೇ ಸ್ನೇಹಿತರ ಬಳಗ ಕಳೆದ ಏಳು ವರ್ಷದಿಂದ ಒಂದು ಸೇವೆ ಮಾಡ್ತಾ ಇದ್ದಾರಮ್ಮ. ಹಾಗಾಗಿ ನಿಮ್ಮ ಆಶೀರ್ವಾದ ನಿಮಗೆ ಅವ್ರಿಗೆ ಇರ್ಲಿ ಅಂತ ನಾವು ಕೇಳ್ಕೊಂತ ಇದ್ದೀನಮ್ಮ.
ಇಲ್ಲ, ನಾನು ಕೂಡ ಸೇವೆ ಮಾಡಕ್ ತಯಾರದೀನಿ, ನೀವಾಗಿ ಇಷ್ಟಪಟ್ರೆ ಅಲ್ಲ.
ಆಯ್ತಮ್ಮ, ಸಂತೋಷ.